ಹಿರೇಮಠ ಇವರ ಸಂಕಲ್ಪದ ಮೇರೆಗೆ ಅವರಾದಿ ಗ್ರಾಮ ಸಮಸ್ತ ಸದ್ಭಕ್ತರ ಇಚ್ಛೆಯ ಮೇರೆಗೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥ ಪಾರಾಯಣದ ಹನ್ನೆರಡನೇ ವರ್ಷದ ಮಹಾಮಂಗಳೋತ್ಸವ ನಿಮಿತ್ತ ಶ್ರೀಮದ್ ಗಿರಿರಾಜ್ ಸೂರ್ಯಸಿಂಹನಾಧೀಶ್ವರ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮಯ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲಂ ಮಹಾಪೀಠ ಹಾಗೂ ಅಶ್ವಸಾರೋಟ ಉತ್ಸವ ಹಾಗೂ ಕುಂಭಮೇಳ ಕಾರ್ಯಕ್ರಮದೊಂದಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಿತು. ಗ್ರಾಮದ ಮುತ್ತೈದೆಯರಿಂದ ಆರತಿ, ಕುಂಭಮೇಳ, ಭಜನಾ ಕಲಾವಿದರಿಂದ ಭಜನಾ, ಡೊಳ್ಳು, ಜಗ್ಗಲಗಿ, ಕರಡಿ ಮಜಲಿನೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಅಶ್ವ ಸಾರೋಟ ಉತ್ಸವವು ಜರುಗಿತು ಹಾಗೂ ಮಧ್ಯಾಹ್ನ ಧರ್ಮಸಭೆಯು ಜರುಗಿತು. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮದ್ ಗಿರಿರಾಜ್ ಸೂರ್ಯ ಸಿಂಹನಾಧೀಶ್ವರರು ಮತ್ತು ಶ್ರೀ ಜಗದ್ಗುರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಶ್ರೀಶೈಲಂ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಿಕೊಟ್ಟರು. ಹಾಗೂ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಪಂಚಾಕ್ಷರಿ ಸ್ವಾಮಿಗಳು, ಶ್ರೀ ಗುರು ಮಡವಾಳೇಶ್ವರ ಮಠ ನಿಚುನ್ಕಿ ಹಾಗೂ ಶ್ರೀ ಜಡಿಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಇವರ ನೇತೃತ್ವವನ್ನು ವಹಿಸಿದರು. ಸಮ್ಮುಖವನ್ನು ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಶಿರ್ಕೋಳ್ ಇವರು ನಡೆಸಿದರು. ಮತ್ತೋರ್ವ ಶ್ರೀಗಳಾದ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಮುತ್ನಾಳ್, ಶ್ರೀ ಗುರುಲಿಂಗ ಸ್ವಾಮಿಗಳು ಹಿರೇಮಠ ಸಂಗೊಳ್ಳಿ, ಬ್ಯಾಹಟ್ಟಿಯ ಶ್ರೀಗಳು, ಅಡವೇಶ್ವರ ಮಠದ ಶ್ರೀಗಳು, ಹುಣಸಿಕಟ್ಟಿಯ ಶ್ರೀಗಳಾದ ಬಸವರಾಜ ದೇವರು ಹಾಗೂ ಅಧ್ಯಕ್ಷತೆಯನ್ನು ಶ್ರೀ ವೇದಮೂರ್ತಿ ಉಳವಯ್ಯ ಸ್ವಾಮಿಗಳು ಹಿರೇಮಠ, ಆಯುರ್ವೇದಿಕ ಮತ್ತು ಜ್ಯೋತಿಷ್ಯ ಪಂಡಿತರು, ಶ್ರೀದೇವಿ ಆರಾಧಕರು ಅವರಾದಿ. ಗ್ರಂಥ ಪಾರಾಯಣ ಶ್ರೀ ನಾಗಯ್ಯ ಸ್ವಾಮಿಗಳು ಹಿರೇಮಠ ಅವರಾದಿ. ಉಪನ್ಯಾಸವನ್ನು ಡಾಕ್ಟರ್ ಪಿ ಶಿವರಾಮ್, ಶ್ರೀ ಶಿರಡಿ ಸಾಯಿಬಾಬಾ ಆಸ್ಪತ್ರೆ ಬೆಳಗಾವಿ, ಶ್ರೀದೇವಿ ಆರಾಧಕರು ಇವರು ಉಪನ್ಯಾಸವನ್ನು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಮಹಂತೇಶ್ ದೊಡ್ಡಗೌಡ್ರ, ಮಾಜಿ ಶಾಸಕರು ಚೆನ್ನಮ್ಮನ ಕಿತ್ತೂರು, ಶ್ರೀಮತಿ ಲಕ್ಷ್ಮೀ ವಿಕ್ರಮ್ ಇನಾಮದಾರ್, ಸಮಾಜ ಸೇವಕರು, ಡಾಕ್ಟರ್ ಎಂ ಎಸ್ ಹೊತ್ತಗಿಮಠ, ನೇತ್ರ ತಜ್ಞರು ಬೈಲಹೊಂಗಲ, ಡಾಕ್ಟರ್ ಚಂದ್ರಶೇಖರ್ ಪೊಲೀಸ್ ಪಾಟೀಲ್, ಗಡಿಗೆ ಆಸ್ಪತ್ರೆ ಕಿತ್ತೂರು, ಡಾಕ್ಟರ್ ಅಮಿತ್ ಬಾತೆ, ಬಾತೆ ಆಸ್ಪತ್ರೆ ಬೆಳಗಾವಿ, ಶ್ರೀಮತಿ ಪ್ರಿಯಾ ಚಂದ್ರಶೇಖರ್ ಕೋದಾನ್ಪುರ್, ನಿರ್ದೇಶಕರು ಪರಿಮಳ ಕೌಶಲ್ಯ ಅಭಿವೃದ್ಧಿ ಸಂಸ್ಥೆ ಧಾರವಾಡ ಹಾಗೂ ಪುರೋಹಿತ ಬಳಗದವರು, ಊರಿನ ಗುರು ಹಿರಿಯರು, ಮಹಿಳಾ ಸ್ವಸಹಾಯ ಸಂಘದವರು, ಯುವಕರು, ಗ್ರಾಮದ ಯುವಕ ಮಂಡಳಿಯವರು, ಊರಿನ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಎತ್ತುವೆ ನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ. ಎತ್ತುವೆ ನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯ.
ಬೆಳಕು ನಿಮ್ಮೆಲ್ಲರ ಬದುಕಿಗೆ ಬಾಳಿಗೆ ಬೆಳಕಾಗಲಿ ಅಂತ ತಿಳ್ಕೊಂಡು ನಾವು ನೀವೆಲ್ಲ ಹರಿಸ್ತಾ ಜಗದ್ಗುರು ಶ್ರೀಶೈಲ ಮಹಾಸನ್ನಿಧಿ ಅವರಿಗೆ ಅನಂತ ಅನಂತ ಕೋಟಿಯ ಭಕ್ತಿಯ ಪ್ರಣಾಮಗಳು.
ನಾವು ಜೀವನದಲ್ಲಿ ಏನನ್ನು ಸಾಧನೆ ಮಾಡ್ಲಿಕ್ಕೆ ಸಾಧನೆ ಮಾಡ್ಬೇಕಾಗಿಲ್ಲ. ದಯವಿಟ್ಟು ಜೀವನದೊಳಗ ನಾವು ಇರೋದ್ರೊಳಗ ಒಳ್ಳೇದು ಕೆಟ್ಟದ್ದು ಅಷ್ಟೇ ಬರೋದು. ಅದಕ್ಕೆ ನಾವೆಲ್ಲ ಇಂಥ ಪರಮ ಪೂಜ್ಯರ ಪಾದಗಳಿಗೆ ಮತ್ತು ಇಂಥ ಪರಮ ಪೂಜ್ಯರ ಭಕ್ತರಾಗಿ ಒಳ್ಳೆ ಮಾರ್ಗದಲ್ಲಿ ನಾವು ನೀವೆಲ್ಲ ನಡೆಯೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಾನು ಇವತ್ತ ಉಳವೈ ಕಾಕ ಹಿರೇಮಠ ಅವರಿಗೆ ಬಹಳ ಭಕ್ತಿಪೂರ್ವಕವಾಗಿ ನಾನು ಇವತ್ತ ವಿನಂತಿಯನ್ನು ಮಾಡ್ಕೊಳ್ಳೋದೇನಂತಂದ್ರೆ, ಔರಾದಿ ಗ್ರಾಮದ ಹೆಸರನ್ನ ರಾಜ್ಯದ ಮೂಲೆ ಮೂಲೆಗೆ ತಾವು ತಂದಿದ್ದೀರಿ.
ಚಂದ್ರ ಪಾದವಿದ್ದ ನೆಲ ಸುಕ್ಷೇತ್ರ ಅಂತ. ಹಂಗ ಇವತ್ ನಮ್ಮ ಅಪ್ಪವ್ರ ನಮ್ಮ ಒಂದ್ ಔರಾದಿ ಗ್ರಾಮಕ್ಕೆ ಬಂದದ್ದ ನಮ್ ಕಿತ್ತೂರು ನಾಡಿಗೆ ಒಂದ್ ಬಹಳ ಒಂದ್ ಆಶೀರ್ವಾದದ ಸಂಕೇತ ಅಂತ ನಾನು ಇವತ್ತು ಹೇಳಕ್ ಬಯಸ್ತೀನಿ. ಅದಕ್ಕಾಗಿ ಇವತ್ತ ಉಳವೈ ಅಪ್ಪವ್ರ ಬಗ್ಗೆ ಹೇಳ್ಬೇಕಂತಂದ್ರ, ಈಗ ನೋಡ್ರಿ, ಅವ್ರ ಎಲ್ಲರಿಗೂ ಒಂದ್ ಒಳ್ಳೇದಾಗ್ಲಿ ಅಂತಂದ ತಾವು ಔಷಧ ಕೊಡ್ದ ಮತ್ತ ಮಂದಿಗೆ ಒಂದ್ ಲೋಕ ಕಲ್ಯಾಣ. ಅವ್ರು ವೈಯಕ್ತಿಕವಾಗಿ ಏನೂ ಇಲ್ಲ, ಎಲ್ಲ ನನ್ನ ಊರಿನ ಜನ ಆಗಿರ್ಬೋದು, ನನ್ನ ನಾಡಿನ ಜನ ಆಗಿರ್ಬೋದು, ಎಲ್ಲರೂ ಒಳ್ಳೆ ರೀತಿಯಿಂದ ಇರ್ಲಿ ಅನ್ನೋ ಸಲುವಾಗಿ ಒಂದ್ ಒಳ್ಳೆಯ ಒಂದು ಗ್ರಂಥ ಪಾರಾಯಣ ಮಾಡಿ ತಮ್ಮನ್ನ ಇವತ್ತೇನಪ್ಪಾ ಅಂದ್ರ ಮನೆಯಿಂದ ಗುರುವಿನೆಡೆಗೆ ಹೋದಂತ ಪೂಜೆ ಅಪ್ಪನ ಅಪ್ಪನವರು. ಅದಕ್ಕಾಗಿ ಆ ಪೂಜೆನವರ ಅಪ್ಪ ಅಪ್ಪನವ್ರಿಗೆ ಶ್ರೀಶೈಲ ಅಪ್ಪರು ಇಡೀ ಎಲ್ಲ ಸ್ವಾಮೀಜಿಗಳ ಆಶೀರ್ವಾದ ಎಲ್ಲ ಅವ್ರ ಮೇಲೆ ಇರ್ಲಿ. ಅಷ್ಟೇ ಅಲ್ಲ, ಈ ಊರು ಇನ್ನೂ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ.
ದೇವರು ತಮಗೆ ಎಷ್ಟೇ ನೋವಿದ್ದರೂ ಕೂಡ, ಎಷ್ಟೇ ಕಷ್ಟವಿದ್ರೂ ಕೂಡ, ಶಾರೀರಿಕವಾಗಿ ಬಳಲ್ತಾ ಇದ್ರೂ ಕೂಡ ಆಯ್ತಲ್ಲ, ಮಾನಸಿಕವಾಗಿ ಇವತ್ತು ನಮ್ಮ ಎದುರಿಗೆ ಬಂದು ಈ ಒಂದು ಸಿಂಹಾಸನದಲ್ಲಿ ವಿರಾಜಮಾನರಾಗಿ ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾರೆ. ಅದಕ್ಕಾಗಿ ಏನೈತಲ್ಲ, ಈ ಗ್ರಾಮದ ಪರವಾಗಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರ ಪರವಾಗಿ, ಈ ಗ್ರಾಮದ ಪರವಾಗಿ, ನಾಡಿನ ಎಲ್ಲ ಜನತೆಯ ಪರವಾಗಿ ನಾನು ಅನಂತ ಅನಂತ ಕೃತಜ್ಞತೆಯ ಒಂದು ಅನಂತ ಶಿರಸಾಷ್ಟ.
ಇವರ ನಿಸ್ವಾರ್ಥ ಸೇವೆಯಿಂದ ನಮ್ಮ ಧರ್ಮ ಉಳಿದಿದೆ. ದೇವರು ಕೊಟ್ಟಂತ ಒಂದು ಒಂದು ಕೆಲಸ ಅಂತ ತಿಳ್ಕೊಂಡು ಮಾಡಬೇಕಾಗಿರೋದು ಯಾರು? ರಾಜರು. ಅವ್ರು ನಿಸ್ವಾರ್ಥವಾಗಿ ರಾಜ್ಯನ ಆಳಬೇಕು. ಹಾಗೆ ಡಾಕ್ಟರ್ಗಳು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಬೇಕು. ಹಾಗೆ ನ್ಯಾಯ ನ್ಯಾಯ ಇದು ವಕೀಲರು ಇವರು. ಅದರಲ್ಲಿ ಪ್ರಥಮವಾಗಿ ಬರೋದು ಗುರುಗಳು.
ವಂದಿತಂ.
ಹೆಜ್ಜೆಗಳ ನಾದ ತಂತನಂ ಪಾದಗಳ ಕುಣಿತ.
ಒಂದು ಕಾರ್ಯಕ್ರಮ ಏನದಲ್ಲ, ಅದು ಬಹಳ ವ್ಯವಸ್ಥಿತವಾಗಿ, ಅದರಲ್ಲಿ ವೇದಮೂರ್ತಿ ಉಳವಯ್ಯ ಸ್ವಾಮಿಗಳು ಏನದಲ್ಲ, ಬಹಳ ವ್ಯವಸ್ಥಿತವಾಗಿ ಬಹಳ ಪರಿಶ್ರಮ ಪಟ್ಟು ಹನ್ನೆರಡು ವರ್ಷಗಳ ಪರ್ಯಂತರವಾಗಿ ಸಿದ್ಧಾಂತ ಶಿಖಾಮಣಿಯನ್ನೇ ಪಾರಾಯಣ ಮಾಡಿ, ಈ ಜಗತ್ತಿನೊಳಗೆ ಒಂದಲ್ಲ ಎರಡಲ್ಲ ಅನೇಕ ಧರ್ಮಗಳನ್ನ ನಾವೆಲ್ಲ ನೋಡ್ತೇವೆ. ಸನಾತನ ಎಲ್ಲಾ ಧರ್ಮಕ್ಕೆ ಏನದಲ್ಲ ಒಂದೊಂದು ಒಂದೊಂದು ತನ್ನದೇ ಆಗಿರ್ತಕ್ಕಂಥ ಗ್ರಂಥ ಐತಿ. ಕುರಾನ್ ಐತಿ, ಬೈಬಲ್ ಐತಿ, ಆನಂತರ ಭಗವದ್ಗೀತೆ ಐತಿ, ಅನೇಕ ದೊಡ್ಡ ದೊಡ್ಡ ಗ್ರಂಥ ನಾವೆಲ್ಲ ಕೇಳೇವು, ಪಠಣ ಮಾಡೇವು. ಆದ್ರೆ ವೀರಶೈವ ಧರ್ಮಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಗ್ರಂಥ ಯಾವ್ದಂದ್ರ ಸಿದ್ಧಾಂತ ಶಿಖಾಮಣಿ ಅಂತ.
ಉತ್ಸವ ಬೇಡ, ಅನುಕೂಲ ಆದ್ರೆ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ವಿ. ಆಯೋಜನೆ ಮಾಡಿರುವಂತಹ ಉತ್ಸವವನ್ನ ಮೊಟಕುಗೊಳಿಸಲಾರ್ದನೆ ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನ ಸಾರೋಟದಲ್ಲಿ ಇಟ್ಟು ನೀವೆಲ್ಲ ಬಹಳ ಭವ್ಯವಾದ ಮೆರವಣಿಗೆಯನ್ನು ಮಾಡಿದ್ದೀರಿ. ನಿಜಕ್ಕೂ ಜಗದ್ಗುರುಗಳು ಸಾರೋಟ ಉತ್ಸವದಲ್ಲಿ ಬಂದ್ರೆ ಎಷ್ಟು ಖುಷಿ ಪಡ್ತಿದ್ರೋ ಅದಕ್ಕಿಂತಲೂ ಹೆಚ್ಚಿನ ಸಂತೋಷವನ್ನ ಈ ಉತ್ಸವದ ಮೂಲಕ ಪಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು.